ಒಂದು ವಿಚಾರಗಳಿದೆ. ಇದು ಹಾಲುಮತ ಸಮಾಜ ಈಗ ಬಂದಂಥದ್ದಲ್ಲ, ಕಾಲ ಕಾಲದಿಂದ ಬಂದಂತ ಹಾಲುಮತ ಸಮಾಜ. ಈ ನಮ್ಮ ಸಮಾಜಕ್ಕೆ ನಮ್ಮದೇ ಆದಂತ ಸಂಸ್ಕೃತಿ, ಸಂಸ್ಕಾರ, ಆಚಾರ ವಿಚಾರ ಎಲ್ಲವೂ ಕೂಡ ಇದೆ. ಆದರೆ ಇತ್ತೀಚೆಗೆ ನಾವು ಒಂದು ವಿಚಾರದಲ್ಲಿ ನಮ್ಮ ಸಮಾಜದ ಸಂಸ್ಕಾರವನ್ನ, ಆಚಾರ ವಿಚಾರಗಳನ್ನ ನಾವೆಲ್ಲರೂ ಕೂಡ ಮರೀತಾ ವಿದೇಶದ ಸಂಪ್ರದಾಯಕ್ಕೆ ಮಾರು ಹೋಗ್ತಾ ನಮ್ಮ ಸಂಸಾರದ ಸಂಪ್ರದಾಯವನ್ನ ನಾವು ಮರಿತಾ ಇದ್ದೇವೇನೋ ಅನ್ನುವಂತ ಆತಂಕ. ಹಾಗಾಗಿ ನಾವೇನೋ ಇವತ್ತು ನಮ್ಮ ಸಮಾಜದ ಬಂಧುಗಳೇನಿದ್ದೀವಿ ಮತ್ತು ಈ ಸಮಾಜದ ಒಂದು ಮುಂದಾಳತ್ವವನ್ನು ವಹಿಸಿಕೊಂಡು ಹೋಗ್ತಕ್ಕಂಥ ಹಿರಿಯರು, ಚಿಂತಕರು ನಾವೆಲ್ಲರೂ ಏನಿದ್ದೀವಿ, ಮುಖ್ಯವಾಗಿ ನಮ್ಮ ಸಮಾಜದ ಗುರುಗಳೇನಿದ್ದಾರೆ, ನಮ್ಮ ಸಮಾಜದ ಪ್ರತಿಯೊಬ್ಬ ವ್ಯಕ್ತಿಗಳಿಗೂ ಕೂಡ ನಮ್ಮ ಸಮಾಜದ ನಾಗರಿಕತೆಯನ್ನ ಕಲಿಸುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕೆಲಸವನ್ನ ಮಾಡಬೇಕಾಗಿದೆ. ಹಾಗಾಗಿ ಇನ್ನು ಮುಂದಿನ ದಿನದಲ್ಲಿ ಈ ನಮ್ಮ ಹಾಲುಮತ ಸಮಾಜದ ಒಂದು ವಿಚಾರವನ್ನು ಉಳಿಸಬೇಕು ಅನ್ನೋದಾದ್ರೆ ನಾವೆಲ್ಲರೂ ಕೂಡ ನಮ್ಮ ಆಚಾರ ವಿಚಾರಗಳನ್ನ ಅಳವಡಿಸಿಕೊಳ್ಬೇಕು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ತಿಳಿಸ್ತಾ, ರಾಜಕೀಯವಾಗಿ ಕೂಡ ನಾವೆಲ್ಲ ಒಂದು ಕಡೆ ಹಿನ್ನಡೆಯನ್ನ ಅನುಭವಿಸ್ತಾ ಇದ್ದೀವಿ. ಇಲ್ಲಿ ನಾವು ಬಹಳ ತೀಕ್ಷ್ಣವಾಗಿ ಹೆಜ್ಜೆಯನ್ನ ಇಡಬೇಕಾಗಿರ್ತಕ್ಕಂಥದ್ದು. ನಮ್ಮ ವಿರೂಪಾಕ್ಷಪ್ಪನವರು ಮಾಜಿ ಸಂಸದರು ಇದ್ದಾರೆ. ಅವರು ಹಿಂದಿನ 80, 85ರ ದಶಕದ ಒಂದು ಅವರ ಹೋರಾಟವನ್ನ ನಾವು ನೆನಪು ಮಾಡ್ಕೊಳ್ಬೇಕು ಈ ಸಂದರ್ಭದಲ್ಲಿ. ಇವತ್ತು ನಮ್ಮದೇ ಆದಂತಹ ಒಂದು ಶಕ್ತಿ, ಸಾಮರ್ಥ್ಯ ಎಲ್ಲವೂ ಇದೆ. ಆದ್ರೆ ನಮಗೆ ನಾವೇ ಆ ಶಕ್ತಿಯನ್ನ ಕುಗ್ಗಿಸ್ಕೊಳ್ತಿದ್ದೇವೇನೋ ಅನ್ನುವಂತ ಆತಂಕ ಕೂಡ ನಮ್ಮಲ್ಲಿದೆ. ಹಾಗಾಗಿ ಹಿರಿಯರು ಇದ್ದಾರೆ, ಅವರ ಒಂದು ಮುಂದಾಳತ್ವದಲ್ಲಿ, ಅವರ ಒಂದು ಶಕ್ತಿಯಲ್ಲಿ ನಾವೆಲ್ಲರೂ ಕೂಡ ಹಾಲುಮತ ಸಮಾಜವನ್ನ ಈ ಕ್ಷೇತ್ರದಲ್ಲಿ ರಾಜಕೀಯವಾಗಿ ಮತ್ತೆ ಒಂದು ದೊಡ್ಡ ಶಕ್ತಿಯಾಗಿ ನಾವೆಲ್ಲರೂ ಕೂಡ ಕಟ್ಟುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಕೂಡ. ಈ ಸಂದರ್ಭದಲ್ಲಿ ಏನೋ ವಿದ್ಯಾರ್ಥಿಗಳು ಬಂದಿದ್ದೀರಿ, ಅವ್ರಿಗೂ ಕೂಡ ಇದರ ಬಗ್ಗೆ ಅರಿವಿರಬೇಕು, ಅದರ ಬಗ್ಗೆ ತಾವೆಲ್ಲರೂ ತಿಳ್ಕೊಳ್ಬೇಕು. ತಾವು ಏನು ವಿದ್ಯಾಭ್ಯಾಸ ಮಾಡ್ತೀವಿ, ಪಠ್ಯ ಪುಸ್ತಕದಲ್ಲಿ ಇರುವುದನ್ನು ಮಾತ್ರ ನಾವು ವಿದ್ಯಾಭ್ಯಾಸವನ್ನ ಕಲಿತೀವಿ ಅನ್ನೋದಲ್ಲ, ನಮ್ಮ ಸಂಸ್ಕಾರವನ್ನ ಕಲಿಬೇಕು, ನಮ್ಮ ಆಚಾರ ವಿಚಾರವನ್ನ ಕಲಿಬೇಕು ಮತ್ತು ನಮ್ಮ ಹಾಲುಮತ ಸಮಾಜದ ಈ ಕ್ಷೇತ್ರದಲ್ಲಿ ಇರ್ತಕ್ಕಂಥ ರಾಜಕೀಯದ ಶಕ್ತಿಯನ್ನ ನಾವೆಲ್ಲರೂ ಕಟ್ಟೋದಕ್ಕೆ ಮುಂದಾಗಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ನಾವು ನಮ್ಗೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ.